ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ.
ಮಂಗಳ ಚಂಡಿಕಾ ಪ್ರಾರ್ಥನೆ. ರಕ್ಷ ರಕ್ಷ ಜಗನ್ಮಾತಾಃ ದೇವಿ ಮಂಗಳ ಚಂಡಿಕೆ ಹಾರಿಕೆ ವಿಪದಾಂ ರಾಶೆಃ ಹರ್ಷ ಮಂಗಳದಾಯಿನಿ. ರಕ್ಷ ರಕ್ಷ ಜಗನ್ಮಾತಾಃ ದೇವಿ ಮಂಗಳ ಚಂಡಿಕೆ ಹಾರಿಕೆ ವಿಪದಾಂ ರಾಶೆಃ ಹರ್ಷ ಮಂಗಳದಾಯಿನಿ. ರಕ್ಷ ರಕ್ಷ ಜಗನ್ಮಾತಾಃ ದೇವಿ ಮಂಗಳ ಚಂಡಿಕೆ ಹಾರಿಕೆ ವಿಪದಾಂ ರಾಶೆಃ ಹರ್ಷ ಮಂಗಳದಾಯಿನಿ. ಇದರ ಅರ್ಥ, ಹೇ ಜಗನ್ಮಾತೆ, ಮಂಗಳ ಚಂಡಿಕೆ, ಕಷ್ಟಗಳ ರಾಶಿಯನ್ನೇ ನಾಶಪಡಿಸುವವಳೆ, ಸಂತಸ ಶುಭಗಳನ್ನು ನೀಡುವ ಮಂಗಳಾದೇವಿ ರಕ್ಷಿಸು. ಮಂಗಳ ಅಂಗಾರಕ ಅಥವಾ ಕುಜ ಪ್ರಾರ್ಥನೆ. ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಾಂತಂ ಮಂಗಲಂ ಪ್ರಣಾಮ್ಯಹಂ. ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಾಂತಂ ಮಂಗಲಂ ಪ್ರಣಾಮ್ಯಹಂ. ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಾಂತಂ ಮಂಗಲಂ ಪ್ರಣಾಮ್ಯಹಂ. ಈ ಶ್ಲೋಕದ ಅರ್ಥ, ಭೂಮಿಪುತ್ರನು, ಮಿಂಚಿನಂತೆ ತೇಜೋವಂತನು, ಯುವಕನು, ಶಕ್ತ್ಯಾಯುಧವನ್ನು ಧರಿಸಿದವನೂ ಆದ ಅಂಗಾರಕನನ್ನು ನಮಸ್ಕರಿಸುವೆ. ಅಂಗಾರಕ ಮಹಾಭಾಗ ಭಗವಾನ್ ಭಕ್ತವತ್ಸಲ ತ್ವಾಂ ನಮಾಮಿ ಮಮಾಶೇಷಂ ಋಣಮಾಶು ವಿನಾಶಾಯ. ಅಂಗಾರಕ ಮಹಾಭಾಗ ಭಗವಾನ್ ಭಕ್ತವತ್ಸಲ ತ್ವಾಂ ನಮಾಮಿ ಮಮಾಶೇಷಂ ಋಣಮಾಶು ವಿನಾಶಾಯ. ಅಂಗಾರಕ ಮಹಾಭಾಗ ಭಗವಾನ್ ಭಕ್ತವತ್ಸಲ ತ್ವಾಂ ನಮಾಮಿ ಮಮಾಶೇಷಂ ಋಣಮಾತು ವಿನಾಶಾಯ. ಹೇ ಅಂಗಾರಕನೇ, ಮಹಾತ್ಮ, ಶಕ್ತಿವಂತನೇ, ಭಕ್ತರಲ್ಲಿ ಮಮತೆಯುಳ್ಳವನೇ, ನನ್ನ ಎಲ್ಲ ಬಗೆಯ ಋಣಬಾಧೆಗಳನ್ನು ಶೀಘ್ರವಾಗಿ ನಾಶಪಡಿಸು. ನಿನಗೆ ನನ್ನ ನಮನಗಳು. ಇದು ಈ ಶ್ಲೋಕದ ಅರ್ಥ.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.